ಬಂದಿತು ಬಂದಿತು ಸ್ವಾತಂತ್ರ್ಯ, ಕೊಂದಿತು ಎಲ್ಲರ ಪರತಂತ್ರ. ಬಂದಿತು ಬಂದಿತು ಸ್ವಾತಂತ್ರ್ಯ, ಕೊಂದಿತು ಎಲ್ಲರ ಪರತಂತ್ರ. ಬಂಧು ಬಾಂಧವರ ತೊರೆದವರೆಷ್ಟು, ಬಂಧನದೊಳಗೆ ನರಳಿದರೆಷ್ಟು. ಬಂಧು ಬಾಂಧವರ ತೊರೆದವರೆಷ್ಟು, ಬಂಧನದೊಳಗೆ ನರಳಿದರೆಷ್ಟು. ಪುಣ್ಯದ ಸಾಲಿಗೆ ಸೇರುವರಿವರು, ನಾಣ್ಯದಿ ಯೋಧರ ಕಾಪಿಟ್ಟವರು. ಪುಣ್ಯದ ಸಾಲಿಗೆ ಸೇರುವರಿವರು, ನಾಣ್ಯದಿ ಯೋಧರ ಕಾಪಿಟ್ಟವರು. ಬಂದಿತು ಬಂದಿತು ಸ್ವಾತಂತ್ರ್ಯ, ಕೊಂದಿತು ಎಲ್ಲರ ಪರತಂತ್ರ. ಅನ್ಯರೆಂದೆಣಿಸದೆ ಉಣಬಡಿಸಿದರು, ಸನ್ನುತರಲ್ಲಿ ಮಹಿಳೆಯರಿಹರು. ಅನ್ಯರೆಂದೆಣಿಸದೆ ಉಣಬಡಿಸಿದರು, ಸನ್ನುತರಲ್ಲಿ ಮಹಿಳೆಯರಿಹರು. ಬಂದಿತು ಬಂದಿತು ಸ್ವಾತಂತ್ರ್ಯ, ಕೊಂದಿತು ಎಲ್ಲರ ಪರತಂತ್ರ. ದಕ್ಕಿದ ನಿಧಿಯನ್ನು ಕಾಪಿಡಬೇಕು, ಸೊಕ್ಕಲಿ ಮೆರೆವುದ ನಾವು ಬಿಡಬೇಕು. ದಕ್ಕಿದ ನಿಧಿಯನ್ನು ಕಾಪಿಡಬೇಕು, ಸೊಕ್ಕಲಿ ಮೆರೆವುದ ನಾವು ಬಿಡಬೇಕು. ಮಕ್ಕಳಿಗದರ ಸವಿಯರುಹಲು ಬೇಕು, ಸಕ್ಕರೆಯಂತೆ ಸವಿಯಲು ಬೇಕು. ಮಕ್ಕಳಿಗದರ ಸವಿಯರುಹಲು ಬೇಕು, ಸಕ್ಕರೆಯಂತೆ ಸವಿಯಲು ಬೇಕು. ಬಂದಿತು ಬಂದಿತು ಸ್ವಾತಂತ್ರ್ಯ, ಕೊಂದಿತು ಎಲ್ಲರ ಪರತಂತ್ರ. ಪರರಿಗೆ ತೊಂದರೆ ಕೊಡದಿರಬೇಕು, ಚರಿತೆಯಲುಳಿಯುವ ತೆರವಿರಬೇಕು. ಪರರಿಗೆ ತೊಂದರೆ ಕೊಡದಿರಬೇಕು, ಚರಿತೆಯಲುಳಿಯುವ ತೆರವಿರಬೇಕು. ಪರರ ಧಾರ್ಷ್ಟ್ಯವನ್ನು ತುಳಿಯಲು ಬೇಕು, ಭಾರತ ಮಾತೆಯ ಮೆರೆಸಲು ಬೇಕು. ಪರರ ಧಾರ್ಷ್ಟ್ಯವನ್ನು ತುಳಿಯಲು ಬೇಕು, ಭಾರತ ಮಾತೆಯ ಮೆರೆಸಲು ಬೇಕು. ಹುತಾತ್ಮರನೆಂದು ನೆನಪಿಡಬೇಕು, ಹುತಾತ್ಮರನೆಂದು ನೆನಪಿಡಬೇಕು. ಬಂದಿತು ಬಂದಿತು ಸ್ವಾತಂತ್ರ್ಯ, ಕೊಂದಿತು ಎಲ್ಲರ ಪರತಂತ್ರ. ಬಂದಿತು ಬಂದಿತು ಸ್ವಾತಂತ್ರ್ಯ, ಕೊಂದಿತು ಎಲ್ಲರ ಪರತಂತ್ರ.